Biklu Shiva ಕೊಲೆ ಪ್ರಕರಣ ಈಗ CID ಹೆಗಲಿಗೆ ಬಿದ್ದಿದ್ದು, ಕೊಲೆ ಕೇಸ್ನ ಆರೋಪಿಗಳಿಗೆ ಫುಲ್ ಟ್ರಬಲ್ ಕೊಡೋದಕ್ಕೆ CID ಮುಂದಾಗಿದೆ. ಇತ್ತ ಶಾಸಕರಿಗೆ ಫುಲ್ ಟೆನ್ಷನ್ ಆಗಿದ್ರೆ ಜಗ್ಗನ ವಿದೇಶದಿಂದ ಗಡಿಪಾರು ಮಾಡಿಸೋಕೆ ಪ್ಲಾನ್ ನಡೆದಿದೆ.
Biklu Shiva murder case C I D full alert. A one ಜಗ್ಗನ ವಿರುದ್ಧ ರೆಡ್ ನೋಟಿಸ್ ಕಾರ್ನರ್ ಜಾರಿಗೆ ಪ್ಲಾನ್. ರೆಡ್ ನೋಟಿಸ್ ಜಾರಿಯಾದ ಮೇಲೆ ಮುಂದೇನು? Biklu Shiva ಕೇಸ್ನಲ್ಲಿ CID ಇದೀಗ ಫುಲ್ ಅಲರ್ಟ್ ಆಗಿದೆ. ಕೇಸ್ ಫೈಲ್ ಸಂಪೂರ್ಣ ಸ್ಟಡಿ ಮಾಡಿರುವ ಸಿಐಡಿಯ ತಂಡ ಇದೀಗ ಅನೇಕ ವಿಚಾರಗಳ ಮೇಲೆ ಕಣ್ಣಿಟ್ಟಿದೆ. ಮೊದಲು ಹೇಗಾದ್ರೂ ಮಾಡಿ ಎ ಒನ್ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗನ ವಿರುದ್ಧ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವುದಕ್ಕೆ ಮುಂದಾಗ್ತಾ ಇದ್ದಾರೆ. ರೆಡ್ ಕಾರ್ನರ್ ನೋಟಿಸ್ ಜಾರಿಯಾದ್ರೆ ಆತ ಯಾವ ದೇಶದಲ್ಲಿ ಇದ್ದಾನೋ ಅಲ್ಲಿಂದ ಆತನನ್ನು ಗಡಿಪಾರು ಮಾಡಲು ಅಲ್ಲಿನ ದೇಶ ಸಹಾಯ ಮಾಡುತ್ತೆ. ನಂತರ ಆತನನ್ನು ಕರೆದುಕೊಂಡು ಬಂದು ವಿಚಾರಣೆ ಮಾಡೋದು ಪೊಲೀಸರಿಗೆ ಸುಲಭವಾಗುತ್ತೆ. ಇದರಿಂದ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಮಾಡುವ ಪ್ರಕ್ರಿಯೆ ಬಗ್ಗೆ CID ಟೀಮ್ ಫುಲ್ ವರ್ಕ್ ಮಾಡುತ್ತಿದೆ. ಇಷ್ಟೇ ಅಲ್ಲದೆ ಇದೀಗ ಪೊಲೀಸರು ತಮ್ಮ ಶೈಲಿಯಲ್ಲಿಯೇ ಬಾಯಿ ಬಿಡಿಸಿದಾಗ ಇದೀಗ ಈ ಕೊಲೆ ಕೇಸ್ನಲ್ಲಿರುವ ಆರೋಪಿಗಳು ಬಹುತೇಕ ಜಗದೀಶ್ ಅಲಿಯಾಸ್ ಜಗ್ಗನ ಹೆಸರನ್ನೇ ಬಾಯ್ಬಿಟ್ಟಿದ್ದಾರೆ. ಹೀಗಾಗಿ ಆತನನ್ನು ಹೇಗಾದ್ರೂ ಮಾಡಿ ಅರೆಸ್ಟ್ ಮಾಡಲೇಬೇಕೆಂಬ ಹಠವು ಸಿಐಡಿಗೆ ಬಂದಿದೆ. ಇತ್ತ ಎರಡು ಬಾರಿ ಪೊಲೀಸರ ಮುಂದೆ ಹಾಜರಾಗಿ ತನ್ನ ಹೇಳಿಕೆಯನ್ನು ನೀಡಿರುವ ಭೈರತಿ ಬಸವರಾಜ್ಗೆ ಇದೀಗ ಮತ್ತೆ ನೋಟಿಸ್ ಕೊಡುವುದಕ್ಕೆ CID ಟೀಮ್ ಮುಂದಾಗಿದೆ. ಈಗಾಗಲೇ ಸಂಪೂರ್ಣ ಕೇಸ್ ಸ್ಟಡಿ ಮಾಡಿರುವ CID ಮುಂದಿನ ವಾರದಲ್ಲಿ ಸಂಪೂರ್ಣವಾಗಿ ರಿಪೋರ್ಟ್ ಆಲಿಸಿ ಆ ಒಂದು ಆಂಗಲ್ನಲ್ಲಿ ಶಾಸಕರಿಗೆ ನೋಟಿಸ್ ನೀಡಿ ವಿಚಾರಣೆ ಮಾಡುವ ಎಲ್ಲ ಸಾಧ್ಯತೆಗಳು ಹೆಚ್ಚಿವೆ ಎನ್ನಲಾಗ್ತಿದೆ. ಇದೆಲ್ಲ ಒಂದು ಕಡೆಯಾದ್ರೆ ಇತ್ತ ಮಲಯಾಳಿ ಅಜಿತ್ಗಾಗಿಯೂ ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಆದ್ರೆ ಆತ ಸಹ ತಲೆಮರೆಸಿಕೊಂಡಿದ್ದು ಈವರೆಗೂ ಪತ್ತೆಯಾಗಿಲ್ಲ. ಆತನ ಹುಡುಕಾಟಕ್ಕೆ ಖಾಕಿ ಎಲ್ಲ ರೂಟ್ಗಳಲ್ಲೂ ಪ್ರಯತ್ನ ಮಾಡ್ತಿದೆ. ಒಟ್ಟಿನಲ್ಲಿ biklu shiva case ಒಂದು ಸೆನ್ಸೇಷನ್ ಆಗಿದ್ದು ಯಾವಾಗ ಯಾರ ತಲೆಗೆ ಸುತ್ತಿಕೊಳ್ಳುತ್ತದೆ ಅನ್ನುವುದು ಕುತೂಹಲವಾಗಿದೆ. Ajay Kumar, crime bureau, guarantee news, Bengaluru.